ನಮಸ್ತೆ ಆತ್ಮೀಯರೇ, welcome to my YouTube channel Edu Creativity. ಆತ್ಮೀಯರೇ, ಪ್ರಶ್ನೆ ಕೇಳಿದ್ರಿ ನೀವು, ಸರ್ ಈಗಾಗಲೇ ನಾನು ಕಡ್ಡಾಯ ಕನ್ನಡ ಪತ್ರಿಕೆ ನಾನು ಪಾಸಾಗಿದ್ದೇನೆ, ಮತ್ತೊಂದು ಸಲ ನಾನು KPSC ಅವರು ನಡೆಸುವಂಥ GROUP-B ಹುದ್ದೆಗಳಿಗೆ ಕಡ್ಡಾಯ ಕನ್ನಡ ಪರೀಕ್ಷೆ ಬರೀಬೇಕಾ ಅಂತ. ಈಗಾಗಲೇ ನೀವು ಹಿಂದಿನ CTI ಪರೀಕ್ಷೆಯ ಕಡ್ಡಾಯ ಕನ್ನಡ ಭಾಷಾ ಪರೀಕ್ಷೆದ್ದು ಬರೆದು ಪಾಸಾಗಿ ನಿಮಗೇನಾದರೂ ಸರ್ಟಿಫಿಕೇಟ್ ಇದ್ದರೆ ದಯವಿಟ್ಟು ಈ GROUP-Bದ ಏನು ಕಡ್ಡಾಯ ಕನ್ನಡ ಭಾಷಾ ಪರೀಕ್ಷೆದ ಪ್ರಶ್ನೆ ಪತ್ರಿಕೆಯ ಪರೀಕ್ಷೆಯನ್ನು ಬರೆಯುವಂಥ ಅವಶ್ಯಕತೆ ಇಲ್ಲ. ಒಂದು ವೇಳೆ ನೀವು CTI ಪರೀಕ್ಷೆದ್ದು ಬರೆದು ಪಾಸ್ ಆಗಿಲ್ಲ ಅಂತಂದರೆ ಇದನ್ನು ಕಡ್ಡಾಯವಾಗಿ ಬರೀಲೇಬೇಕು. ಈಗಾಗಲೇ KPSC ಇದ್ರ ಬಗ್ಗೆ ಸ್ಪಷ್ಟೀಕರಣವನ್ನು ನೀಡಲಾಗಿದೆ. ಅದ್ರ ಜೊತೆ ಜೊತೆಗೇ ನೀವೆಲ್ಲ ತಯಾರಿ ಮಾಡಿಕೊಳ್ಳ್ರಿ. ಮತ್ತು ಅದ್ರ ಜೊತೆಗೆ ಯಾರು ಹಿಂದೆ CTI ಪರೀಕ್ಷೆಯನ್ನು ಬರೆದು ಪಾಸಾಗಿದ್ದರು, ಒಂದು ವೇಳೆ ಅವರು ಸರ್ಟಿಫಿಕೇಟನ್ನು ಡೌನ್ಲೋಡ್ ಮಾಡ್ಕೊಳ್ಳಿಲ್ಲ ಅಂತಂದ್ರೆ ಸರ್ಟಿಫಿಕೇಟ್ಸ್ ಲಿಂಕನ್ನು ನಾನು ತಳಕೊಟ್ಟಿರ್ತೇನೆ, ಅದನ್ನು ಕೂಡ ನೀವು ಡೌನ್ಲೋಡ್ ಮಾಡ್ಕೋಬೋದು. ಅದ್ರ ಜೊತೆಗೆ ಒಂದು ವೇಳೆ ನೀವು ಹಿಂದಿನ CTI ಪರೀಕ್ಷೆದ್ದು ಏನಾದರೂ ಕಡ್ಡಾಯ ಕನ್ನಡ ಪರೀಕ್ಷೆಯನ್ನು ಪಾಸಾಗಿ ಮತ್ತೊಂದು ಸಲ ನೀವು GROUP-Bದ ಕಡ್ಡಾಯ ಕನ್ನಡ ಪರೀಕ್ಷೆಯನ್ನು ಬರೀಲಿಕ್ಕೆ ಹೊಂಟಿದ್ರೆ, ಒಂದು ವೇಳೆ ನೀವು ಇಲ್ಲಿ ಬರೆದಾಗ ನಿಮ್ಮ ಒಂದು ಏನು ಪರೀಕ್ಷೆ ಪಾಸ್ ಆಗಿಲ್ಲ ಅಂತಂದ್ರೆ ಅದನ್ನು ಅಂದರೆ ಮಾರ್ಕ್ಸ್ ಯಾವುದು ಈ ಸದ್ಲೆ ಈಗೇನು ಬರ್ದಿರ್ತಿರಲ್ಲ ಇದನ್ನು ಕನ್ಸಿಡರ್ ಮಾಡ್ತಾರೆ ಅವರು. ಸೊ ಅದಕ್ಕೋಸ್ಕರ ಚೆನ್ನಾಗಿ ಪ್ರಿಪ್ರೇಷನ್ ಮಾಡಿರಿ ಮತ್ತು ಪರೀಕ್ಷೆಯನ್ನು ಬರೀರಿ. All the best for your exams. Thank you so much for watching this. Have a beautiful video. Have a good day.